I B P S ಕಡೆಯಿಂದ ಒಂದು ಹೊಸ ಜಾಬ್ ನೋಟಿಫಿಕೇಶನ್ ಬಂದಿದೆ. ಯಾವ ಪೋಸ್ಟ್ ಅಂದ್ರೆ ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ಸ್ ಅಂತ, ಅಂದ್ರೆ ಈಕ್ವಲ್ ಟು ಕ್ಲರ್ಕ್ ಪೋಸ್ಟ್ ಇದು. ಸೊ ಇಂಪಾರ್ಟೆಂಟ್ ಡೇಟ್ಸ್ ನೋಡೋದಾದ್ರೆ, ಮೊದಲು ಆನ್ಲೈನ್ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗೋದು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಪೇಮೆಂಟ್ ಆಫ್ ಅಪ್ಲಿಕೇಶನ್ ಫೀಸ್ ನೋಡಿದ್ರೆ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಆಮೇಲೆ ಎಡಿಟ್ ವಿಂಡೋ ನೋಡೋದಾದ್ರೆ, ಅಂದ್ರೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ್ಮೇಲೆ ನೀವೇನಾದ್ರು ಎಡಿಟ್ ಮಾಡಬೇಕು ಅಂದ್ರೆ ವೆಬ್ಸೈಟ್ ನ ಚೆಕ್ ಮಾಡ್ತಾ ಇರಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಪ್ರೆಸೆಂಟ್ ಆಗಿ ಇನ್ನ ಎಡಿಟ್ ಆಪ್ಷನ್ ಡೇಟು ಯಾವಾಗ ಅಂತ ಹೇಳ್ತಾ ಇಲ್ಲ. ನೆಕ್ಸ್ಟ್ ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಬಂದ್ಬಿಟ್ಟು ಸೆಪ್ಟೆಂಬರ್ ಅಲ್ಲಿ ಇರುತ್ತೆ. ಆಮೇಲೆ download of call letter September ಅಲ್ಲಿ ಇರುತ್ತೆ. ಆಮೇಲೆ ಮೇನ್ ಇಂಪಾರ್ಟೆಂಟ್ ಆನ್ಲೈನ್ ಎಕ್ಸಾಮಿನೇಷನ್, ಅಂದ್ರೆ ಪ್ರಿಲಿಮ್ಸ್ ಇಲ್ಲಿ ಈಗ ಹೆಂಗ್ ಕಂಡಕ್ಟ್ ಮಾಡ್ತಾರೆ ಅಂದ್ರೆ I B P S ಅವರು ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ ಅಂತ ಏನಿದೆಯಲ್ಲ, ಈ ಕನ್ನಾರಿ ಆಫೀಸರ್ಸ್ ಜಾಬ್ಸ್ ಕನ್ನಾರಿ ಯಾವ ತರ ಇರುತ್ತೆ ಅಂದ್ರೆ ಅದು ಸೆಲೆಕ್ಷನ್ ಪ್ರೊಸೆಸ್ ಪ್ರಿಲಿಮ್ಸ್ ಇರುತ್ತೆ, ಆಮೇಲೆ ನೆಕ್ಸ್ಟ್ ಮೇನ್ಸ್ ಇರುತ್ತೆ. ಆ, ನಂತರ ಆಫೀಸರ್ ಪೋಸ್ಟ್ ಆದ್ರೆ ಇಂಟರ್ವ್ಯೂ ಇರುತ್ತೆ, ಬಟ್ ಕ್ಲರ್ಕ್ ಪೋಸ್ಟ್ ಆದ್ರೆ ಇಂಟರ್ವ್ಯೂ ಇರಲ್ಲ. ಇದು ಬಂದ್ಬಿಟ್ಟು ಇದು ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ ಅಲ್ಲ, so almost clerk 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 level ಬರುತ್ತೆ. ಸೊ ಅದಕ್ಕಾಗಿ ಅದಕ್ಕೆ ಇಂಟರ್ವ್ಯೂ ಇರೋದಿಲ್ಲ ಹೇಳ್ತಾ ಇರಲಿ. ಪ್ರಿಲಿಮ್ಸ್ ಆಮೇಲೆ ಮೇನ್ಸ್ ಎರಡು ಇರುತ್ತೆ. ಪ್ರಿಲಿಮ್ಸ್ ಮೇನ್ಸ್ ಇರುತ್ತೆ. ಪ್ರಿಲಿಮ್ಸ್ ಮೇನ್ಸ್ ಆದ್ಮೇಲೆ ಎರಡು ಕ್ಲಿಯರ್ ಮಾಡಿದ್ರೆ ನಿಮ್ಷ್ಟು ನೀವು ನೆಕ್ಸ್ಟ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಅಂದ್ರೆ ಯಾವ ಸ್ಟೇಟ್ ಅಲ್ಲಿ ನೀವು ಅಪ್ಲೈ ಮಾಡ್ತಿರಲ್ಲ, ಯಾವ ಸ್ಟೇಟ್ಗೆ ನೀವು ಅಪ್ಲೈ ಮಾಡಿರ್ತೀರಲ್ಲ, ಆ ಸ್ಟೇಟ್ಗೆ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಪಾಸ್ ಆಗುತ್ತೆ. ಸೊ ಇಲ್ಲಿ ಯಾವ ಬ್ಯಾಂಕ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದಾವೆ ಅಂತ ಲೀಸ್ಟ್ ಕೊಟ್ಟಿದ್ದಾರೆ. Bank of Baroda, Canara Bank, Indian Overseas Bank, UCO Bank, Bank of India, ಇದೆಲ್ಲ ಬ್ಯಾಂಕ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದಾವೆ. ನಿಮ್ದು ಆ, ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕೋದ್ನ ಕೂಡ ನೀವು ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ. ನೀವು ಸೆಲೆಕ್ಟ್ ಆದ್ರೆ ಫಸ್ಟ್ ಯಾವ ಬ್ಯಾಂಕ್ ಪ್ರಿಫರ್ ಮಾಡ್ತೀರಾ ಜಾಯ್ನ್ ಆಗೋಕೆ ಅಂತ ಬೇಸ್ಡ್ ಆನ್ ನಿಮ್ಮ ಮೆರಿಟ್ ಲಿಸ್ಟು ನೀವು ಅವರು ಅಲಾಟ್ ಮಾಡ್ತಾರೆ. ನೆಕ್ಸ್ಟ್ ಸ್ಯಾಲರಿ ನೋಡೋದಾದ್ರೆ ಇಪ್ಪತ್ನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇದಕ್ಕೆ ಒಂದು ಹತ್ತರಿಂದ ಹದಿನೈದು ಸಾವಿರ ಹಾಕ್ಕೊಂಡ್ರು ಕೂಡ ಅದು ಅಲವೆನ್ಸಸ್ ನೀವು ಅಪ್ರಾಕ್ಸಿಮೇಟ್ಲಿ ನಿಮಗೆ ಅದಾದ್ರೆ ಒಂದು ಫಾರ್ಟಿ ತೌಸಂಡ್ ವರೆಗೆ ಬರ್ಬೋದು. ಇನ್ನು ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಿದೆ ಅಂತ ನೋಡೋದಾದ್ರೆ, ಏಜ್ ನೋಡೋದಾದ್ರೆ minimum twenty years, maximum twenty eight years. ಆಮೇಲೆ age relaxation S T S ಗೆ ಫೈವ್ ಇಯರ್ಸ್, ಆಮೇಲೆ ಒ ಬಿ ಸಿಗೆ three years, P W D candidates ಗೆ ಟೆನ್ ಇಯರ್ಸ್. ಆಮೇಲೆ ಎಕ್ಸ್ ಸರ್ವಿಸ್ ಮ್ಯಾನ್ ಗೆ ಅವ್ರು ಆಕ್ಚುಲಿ ಏನ್ ಸರ್ವಿಸ್ ಮಾಡಿದಾರೆ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿ ಪ್ಲಸ್ ತ್ರೀ ಇಯರ್ಸ್ ಅಂತಿದೆ. ಆಮೇಲೆ ಮತ್ತೆ ಅಲ್ಲಿ ex service man P W D ಆಗಿದ್ರೆ ಅದಕ್ಕೊಂದು ಮತ್ತೆ ಸಪರೇಟ್ ಅದು ಏಜ್ ರಿಲ್ಯಾಕ್ಸೇಷನ್ ಇದೆ, ಒಂದ್ಸಲ ನೋಡ್ಕೊಳ್ಳಿ. ಆಮೇಲೆ ಎಷ್ಟು widows, divorce women and women legally separated from their husband who have not married ಅವರಿಗೆಲ್ಲ ತರ್ಟಿ ಫೈವ್ ಇಯರ್ಸ್ ಜನರಲ್ ಇದೆ, thirty eight years O B C ಇದೆ, forty years S C S T candidates ಇದೆ. ನೆಕ್ಸ್ಟ್ ಎಜುಕೇಶನ್ ಕ್ವಾಲಿಫಿಕೇಶನ್ ನೋಡೋದಾದ್ರೆ, ಡಿಗ್ರಿ ಅಂತ ಆದ್ರೆ in any discipline from the university recognise by Government of India, degree ಆಗಿರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಮಿನಿಮಮ್ ಡಿಗ್ರಿ ಕ್ವಾಲಿಫಿಕೇಶನ್ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಆಮೇಲೆ ಕ್ರೆಡಿಟ್ ಹಿಸ್ಟ್ರಿ ಕೂಡ ಮೆನ್ಷನ್ ಮಾಡಿದ್ದಾರೆ. The candidate applying shall ensure that they maintain a healthy credit history at the time of joining the participating bank. ಅಂದ್ರೆ ಒಂದು ಕ್ರೆಡಿಟ್ ಒಳ್ಳೆ ಕ್ರೆಡಿಟ್ ಹಿಸ್ಟ್ರಿ ಮೇಂಟೈನ್ ಮಾಡಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನೀವು ಲೋನ್ಸ್ ತಗೊಂಡಿದ್ದು, ಕೆಲವೊಬ್ರು ಲೋನ್ಸ್ ತಗೊಂಡಿರ್ತಾರೆ, ಪ್ರಾಪರ್ ಪೇಮೆಂಟ್ ಮಾಡ್ತಾ ಇರಬೇಕು. ಪ್ರಾಪರ್ ಪೇಮೆಂಟ್ ಮಾಡ್ದಂಗೆ ಡಿಫಾಲ್ಟ್ ಆಗಿದ್ರೆ ಅವ್ರ ಕ್ರೆಡಿಟ್ ಸ್ಕೋರ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕಮ್ಮಿ ಆದಾಗ ಬೇಕ್ ಬೇಸ್ಡ್ ಆನ್ ಬ್ಯಾಂಕ್ ನೀವು ಏನ್ ಯಾವ ಬ್ಯಾಂಕಿಗೆ ಜಾಯಿನ್ ಆಗ್ತಿರಲ್ಲ, ಆ ಬ್ಯಾಂಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕ್ರೆಡಿಟ್ ಸ್ಕೋರ್ ಎಷ್ಟಿರ್ಬೇಕು ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ಇಲ್ಲಿ ಅಟ್ ಪ್ರೆಸೆಂಟ್ ಯಾವ್ದು ಕ್ರೆಡಿಟ್ ಸ್ಕೋರ್ ಮೆನ್ಷನ್ ಮಾಡಿಲ್ಲ. ಬಟ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಹೆಲ್ತಿ ಕ್ರೆಡಿಟ್ ಸ್ಕೋರ್ ಅಂತ ಹೇಳ್ತಾರೆ, ಹೆಲ್ತಿ ಕ್ರೆಡಿಟ್ ಹಿಸ್ಟ್ರಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅಪ್ಲಿಕೇಶನ್ ಫೀಸ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಇಲ್ಲಿ one seventy five rupees S C, S T, P W D candidate ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಎಕ್ಸ್ ಸರ್ವಿಸ್ ಮ್ಯಾನ್ ಕೂಡ ಹೇಳ್ತಾ ಇದ್ದಾರೆ. Next eight fifty candidate, next eight fifty for all others ಅಂದ್ರೆ ಜಿ ಎಂ ಕ್ಯಾಂಡಿಡೇಟ್ಸ್ ಹೇಳ್ತಾ ಇದ್ದಾರೆ. ನಾವು ಪ್ರಿಲಿಮಿನರಿ ಎಕ್ಸಾಮ್ಸ್ ನೋಡಿದ್ರೆ, ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಬಂದ್ಬಿಟ್ಟು ಈ ತರ ಇರುತ್ತೆ. Total hundred questions, maximum marks hundred, time duration ಬಂದ್ಬಿಟ್ಟು ಸಿಕ್ಸ್ಟಿ ಮಿನಿಟ್ಸ್. ಆಮೇಲೆ ಮೇನ್ ಎಕ್ಸಾಮಿನೇಷನ್ ಬಂದ್ಬಿಟ್ಟು total one fifty five questions ಇರುತ್ತೆ, ಟೂ ಹಂಡ್ರೆಡ್ ಮಾರ್ಕ್ಸ್, ಆಮೇಲೆ ಒನ್ ಟ್ವೆಂಟಿ ಮಿನಿಟ್ಸ್ ಇರುತ್ತೆ ಮೇನ್ಸ್. ಆಮೇಲೆ ನೀವು ಯಾವ ಸ್ಟೇಟ್ಗೆ ಅಪ್ಲೈ ಮಾಡ್ತಾ ಇದ್ರಲ್ಲ, ಆ ಎಕ್ಸಾಮ್ ಯಾವ ತರ ಅಂದ್ರೆ ಯಾವ ಲ್ಯಾಂಗ್ವೇಜ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸಪೋಸ್ ಕರ್ನಾಟಕ ಆದ್ರೆ ಇಂಗ್ಲಿಷ್, ಹಿಂದಿ, ಕನ್ನಡ, ಆಮೇಲೆ ಕೊಂಕಣಿ ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಮೀಡಿಯಂ ಆಫ್ ಎಕ್ಸಾಮಿನೇಷನ್ ಇದು ಮೀಡಿಯಂ ಆಫ್ ಎಕ್ಸಾಮಿನೇಷನ್. ಆಮೇಲೆ ಲೋಕಲ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಆಲ್ರೆಡಿ ಹೇಳಿದೆಲ್ಲ, ಆ ಪ್ರಿಲಿಮ್ಸ್, ಮೇನ್ಸ್ ಎಲ್ಲ ಕ್ಲಿಯರ್ ಆದ್ಮೇಲೆ ನೀವು local language proficiency test pass ಆಗ್ಬೇಕಾಗಿರುತ್ತೆ. But ನೀವು ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಲೋಕಲ್ ಲ್ಯಾಂಗ್ವೇಜ್ ನ ಸ್ಟಡಿ ಮಾಡಿದ್ರೆ ಅಂದ್ರೆ ನಿಮ್ಗೆ ಎಕ್ಸಾಮ್ಷನ್ ಇರುತ್ತೆ. ಆ ಲೋಕಲ್ ಲ್ಯಾಂಗ್ವೇಜ್ ಟೆಸ್ಟ್ ಬರೆಯೋದ್ರೆ ಅವಶ್ಯಕತೆ ಇರೋದಿಲ್ಲ. ಬಟ್ ಯಾರೆಲ್ಲ ಏನು ಸ್ಟಡಿ ಮಾಡಿರಲ್ಲ, ಅವರೆಲ್ಲ ಲೋಕಲ್ ಲ್ಯಾಂಗ್ವೇಜ್ ಟೆಸ್ಟ್ ನ ಅಟೆಂಡ್ ಮಾಡಬೇಕಾಗಿರುತ್ತೆ. ಆಮೇಲೆ ಯಾವ ತರ ಅಪ್ಲೈ ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, how to apply ಅಂತ. Candidate are required to go to official I B P S website ಹೋಗಿ, ಅಲ್ಲಿ ಒಂದು ಈ ತರ ಲಿಂಕ್ ಇರುತ್ತೆ, C R P C S C ಅಂತ. ಅದನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಈ ತರ ಒಂದು ಹೈಲೈಟ್ ಈ ತರ ಓಪನ್ ಆಗುತ್ತೆ. "Click here to apply online for C S C R P" ಅಂತ. ಇದನ್ನ ಕ್ಲಿಕ್ ಮಾಡಿ ಅಪ್ಲೈ ಮಾಡಬೇಕಾಗಿರುತ್ತೆ. ನೀವು ಅಪ್ಲೈ ಮಾಡೋದಕ್ಕಿಂತ ಮೊದಲು ನೋಟಿಫಿಕೇಶನ್ ನ ಕಂಪ್ಲೀಟ್ ಆಗಿ ಓದಿ, ಎಲ್ಲಿ ಎಲಿಜಿಬಿಲಿಟಿ ಇದ್ರೆ ಅಪ್ಲೈ ಮಾಡಿ.